ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ 9ರ ಪ್ರೋಮೋ. ಅಂದು ವಿವಾಹ ಮಂಟಪದಲ್ಲಿ ನಡೆಯಬೇಕಿದ್ದ ಚಿನ್ನುವಿನ ಮದುವೆಯೇನೋ ನಿಂತಿತು. ಆದರೆ ಅವಳ ಮೇಲೆ ಬಂದ ಅಪವಾದ, ನೀವು ನನ್ನ ಮಗನಿಗೆ ಕನ್ಯಾದಾನ ಮಾಡಿಕೊಡೋಕೆ ಹೊರಟಿದ್ದೀರಲ್ಲ, ಇವಳು ಈಗಾಗಲೇ ಮದುವೆಯಾಗಿ ಹುಡುಗನೊಬ್ಬನ ಜೊತೆ ಒಂದು ರಾತ್ರಿ ಹೋಟೆಲ್ ರೂಮ್ನಲ್ಲಿ ತಂಗಿದ್ದಕ್ಕೆ ಸಾಕ್ಷಿ ಬೇರೆ ಇದೆ. ನಿಜವಾಗಿಯೂ ಇವಳು ಕನ್ಯೆಯಾ? ಹುಡುಗನ ತಂದೆ ಪ್ರಶ್ನಿಸುತ್ತಿದ್ದರು. ಅಕ್ಕನ ಮದುವೆ ನಿಲ್ಲಿಸುವ ಉದ್ದೇಶದಿಂದ ಮರುದಿನ ತಾಯಿಗೆ ಕಾಲ್ ಮಾಡಿ ತಾಯಿಯ ಬಳಿ ಪರಿಪರಿಯಾಗಿ ಬೇಡಿಕೊಳ್ಳುತ್ತಾಳೆ ಚಿಕಿತ್ಸಾ. ಆದರೆ ಅವರು ಮನೆ ಮರ್ಯಾದೆಯ ಪ್ರಶ್ನೆ, ಇಷ್ಟು ಮುಂದುವರಿದ ಮದುವೆಯನ್ನು ನಿಲ್ಲಿಸಲು ಸಾಧ್ಯವೇ ಇಲ್ಲ ಎಂದು ಕಡಾಖಂಡಿತವಾಗಿ ಹೇಳಿದಾಗ ತನ್ನ ಏಕಾಂಗಿ ಪ್ರಯತ್ನವನ್ನು ಮತ್ತೂ ಮುಂದುವರಿಸುತ್ತಾಳೆ ಚಿಕಿತ್ಸಾ. ಆದರೆ ಯಾವುದೇ ಪ್ರಯೋಜನವೂ ಆಗುವುದಿಲ್ಲ. ಅಂದು ಚಿನ್ನುವಿನ ಮದುವೆಯ ದಿನ. ವಿವಾಹದ ಕಾರ್ಯಕಲಾಪಗಳು ಒಂದೊಂದಾಗಿ ನಡೆಯುತ್ತಿದ್ದವು. ಸಮಯ ಸರಿಯುತ್ತಿದ್ದಂತೆಯೇ ಶಾಸ್ತ್ರಿಗಳು ಮದುಮಗಳನ್ನ ಕರ್ಕೊಂಡು ಬರೋಕೆ ಸಮಯ ಆಯಿತು, ಹುಡುಗಿಯ ಸೋದರ ಮಾವ ಎಲ್ಲಿ, ಅವರೇ ಕರ್ಕೊಂಡು ಬರಬೇಕು ಎಂದು ಹೇಳಿದಾಗ ತಾಯಿ ಕೆಳಗಿದ್ದ ಚಿಕ್ಕ ಮಗಳಿಗೆ ಕಣ್ಸನ್ನೆ ಮಾಡಿ ಮಗಳನ್ನು ಮಂಟಪದ ಮೇಲೆ ಕರೆದಿದ್ದರು. ಚಿನ್ನು ಸೋದರ ಮಾವನ ಜೊತೆ ಮಂಟಪಕ್ಕೆ ಬಂದಾಗ ಯಾರೋ ಯುವಕನೊಬ್ಬ ಬಂದು ವರ ಕಿರಣ್ನ ತಂದೆ ಕಮಲೇಶ್ ಅವರ ಕಿವಿಯಲ್ಲಿ ಏನೋ ಹೇಳುತ್ತಿದ್ದರು. ಅವರ ಮುಖ ಒಮ್ಮೆಲೆ ಗಂಭೀರವಾಯಿತು. ಹುಬ್ಬುಗಳು ಸಂಕುಚಿಸಿದವು. ಮುಖದಲ್ಲಿ ಅಸಮಾಧಾನ ಎದ್ದು ಕಾಣುತ್ತಿತ್ತು. ಹುಡುಗ ಕಿರಣ್ ಬಳಿಯೂ ಕಿವಿಯಲ್ಲಿ ಏನೋ ಪಿಸುಪಿಸು ಎಂದು ಪಿಸುಗುಟ್ಟಿದರು ಅವನ ತಾಯಿ. ಅವನ ಹಣೆಯಲ್ಲಿ ಗೆರೆಗಳು ಮೂಡಿದವು. ಮುಖದಲ್ಲಿ ಅಸಮಾಧಾನ. ಜಗದೀಶ್ ಜಮುನಾ ದಂಪತಿಗಳಿಗೆ ಅತ್ತ ಗಮನಹರಿಸಲು ಸಾಧ್ಯವಾಗಿರಲಿಲ್ಲ. ಅವರು ಮಗಳನ್ನು ಕರೆತರುವುದನ್ನೇ ನೋಡುತ್ತಿದ್ದರು. ಅಷ್ಟರಲ್ಲಿ ಅಂತರ್ಪಟ ಸರಿಯಿತು. ಇನ್ನೇನು ಹುಡುಗ ಹುಡುಗಿ ಪರಸ್ಪರ ಮಾಲೆ ಹಾಕಬೇಕು. ಆಗ ಇನ್ನೇನು ಚಿನ್ನು ತನ್ನ ಕೈಯಲ್ಲಿರುವ ಹಾರವನ್ನು ಕಿರಣ್ನ ಕುತ್ತಿಗೆಗೆ ಹಾಕಬೇಕು ಎಂದುಕೊಂಡಾಗ, ನಿಲ್ಲಿಸಿ ನಿಲ್ಲಿಸಿ, ಈ ಮದುವೆ ನಡೆಯೋ ಹಾಗಿಲ್ಲ, ಈ ಹುಡುಗಿ ನಮಗೆ ಬೇಡ, ಆ ಹುಡುಗಿಗೆ ಈಗಾಗಲೇ ಮದುವೆ ಆಗಿದೆ, ಆ ವಿಷಯವನ್ನು ಮುಚ್ಚಿಟ್ಟು ನಮಗೆ ಮೋಸ ಮಾಡ್ತಾ ಇದ್ದಾರೆ, ನಮಗೆ ಈ ಸಂಬಂಧವೇ ಬೇಡ ಎಂದು ಕಮಲೇಶ್ ಅವರು ಗಟ್ಟಿಯಾಗಿ ಕಿರುಚಿದರು. ನಿಂತಲ್ಲೇ ಸ್ತಬ್ಧಳಾಗಿ ಬಿಟ್ಟಿದ್ದಳು ಚಿನ್ನು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.